Uttar Pradesh ಆಸ್ಪತ್ರೆ ಅವಘಡದಲ್ಲಿ ಆಪದ್ಬಾಂಧವನಾದ ಹೀರೋ ಯಾಕೂಬ್ ಮಾನ್ಸೂರಿ ಹಲವಾರು ನವಜಾತ ಶಿಶುಗಳನ್ನ ರಕ್ಷಣೆ ಮಾಡಿದ್ರು ತನ್ನಿಬ್ಬರು ಮಕ್ಕಳನ್ನ ಕಳ್ಕೊಂಡ ಸಾಹಸಿ ಯಾಕೂಬ್. ಸರ್ಕಾರದ ಘೋರ ನಿರ್ಲಕ್ಷ್ಯಕ್ಕೆ ಬಲಿಯಾದವು ಹತ್ತಾರು ನವಜಾತ ಶಿಶುಗಳು. ಚಿಕಿತ್ಸೆಗೆ ಬಂದವರು ಸುಟ್ಟು ಕರಕಲಾದ ಪುಟ್ಟ ಮಕ್ಕಳ ಮೃತದೇಹ ಕೊಂಡು ಹೋಗೋ ಹಾಗಾಯ್ತು. ಝಾನ್ಸಿ ಆಸ್ಪತ್ರೆ ಅಗ್ನಿ ದುರಂತದಲ್ಲಿ ಹಲವು ಕುಟುಂಬಗಳು ತಮ್ಮ ನವಜಾತ ಶಿಶುಗಳನ್ನ ಕಳ್ಕೊಂಡಿವೆ. ಆದರೆ ಯಾಕೂಬ್ ಮಾನ್ಸೂರಿ ಹೆಸರಿನ ಹೀರೋ ಇನ್ನೂ ಹಲವು ಕುಟುಂಬಗಳನ್ನ ಆ ನೋವಿನಿಂದ ಬಚಾವ್ ಮಾಡಿದ್ದಾರೆ. ಆದರೆ ಸ್ವತಃ ಯಾಕೂಬ್ ಮಾತ್ರ ತನ್ನ ಇಬ್ಬರು ಮಕ್ಕಳ ನೆನಪಿನಲ್ಲಿ ಕಣ್ಣೀರು ಹಾಕ್ತಿದ್ದಾರೆ. ಹಲವು ಶಿಶುಗಳನ್ನ ಉಳಿಸಿ ತನ್ನ ಅವಳಿ ಪುತ್ರಿಯರನ್ನ ಕಳ್ಕೊಂಡ ಯುವ ತಂದೆ ಯಾಕೂಬ್ ಮನ್ಸೂರಿ ಇವತ್ತು ಆ ಕುಟುಂಬಗಳಿಗೆ ಹೀರೋ. ಆ ಕುಟುಂಬಗಳು ಜೀವನದಲ್ಲಿ ತಮ್ಮ ಮಕ್ಕಳ ಜೊತೆ ಸಂತೋಷ ಅನುಭವಿಸಿದಾಗ್ಲೆಲ್ಲ ಯಾಕೂಬ್ ಮನ್ಸೂರಿಯನ್ನ ಅವರು ನೆನಪು ಮಾಡೋದು ಖಚಿತ. 20ರ ಆಸುಪಾಸಿನ ಯುವಕ ಯಾಕೂಬ್ ಮನ್ಸೂರಿ ಶುಕ್ರವಾರ ರಾತ್ರಿ ಹಲವು ಪುಟ್ಟ ಮಕ್ಕಳ ಪಾಲಿಗೆ ಹೀರೋ. ಆದರೆ ಅವರದ್ದೇ ನವಜಾತ ಅವಳಿ ಹೆಣ್ಣು ಮಕ್ಕಳನ್ನ ಝಾನ್ಸಿ ಆಸ್ಪತ್ರೆಯಲ್ಲಿ ಸಂಭವಿಸಿದ ಅಗ್ನಿ ದುರಂತದಲ್ಲಿ ಅವರಿಗೆ ಉಳಿಸೋಕಾಗ್ಲಿಲ್ಲ. ಮೂಲತಃ ಹಮೀರ್ಪುರದವರಾದ ಯಾಕೂಬ್ ಆಹಾರ ವಸ್ತುಗಳನ್ನ ಮಾರಾಟ ಮಾಡಿ ಜೀವನ ಸಾಗಿಸ್ತಿದ್ದವರು. ಮಹಾರಾಣಿ ಲಕ್ಷ್ಮೀಬಾಯಿ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ನವಜಾತ ಶಿಶುಗಳ ತೀವ್ರ ನಿಗಾ ಘಟಕದ ಹೊರಗೆ ಮಲಗಿದ್ರು. ಇಲ್ಲಿ ಅವರ ಇಬ್ಬರು ನವಜಾತ ಹೆಣ್ಣು ಮಕ್ಕಳು ದಾಖಲಾಗಿದ್ರು. ಪತ್ನಿ ನಜ್ಮಾ ಜೊತೆ ಯಾಕೂಬ್ ಮಕ್ಕಳ ಆರೈಕೆಗಾಗಿ ಉಳಿದುಕೊಂಡಿದ್ರು. ಶುಕ್ರವಾರ ರಾತ್ರಿ ಅಗ್ನಿ ದುರಂತ ಸಂಭವಿಸಿದಾಗ ಕಿಟಕಿ ಗಾಜೊಡೆದು ಯಾಕೂಬ್ ಮಕ್ಕಳ ರಕ್ಷಣೆಗಾಗಿ ತೀವ್ರ ನಿಗಾ ಘಟಕಕ್ಕೆ ಧಾವಿಸಿದ್ರು. ಸಾಧ್ಯವಾದಷ್ಟು ಮಕ್ಕಳನ್ನ ರಕ್ಷಿಸಿದ್ರು. ಆದರೆ ಅವರು ರಕ್ಷಿಸಿದ ಮಕ್ಕಳಲ್ಲಿ ಅವರ ಇಬ್ಬರು ನವಜಾತ ಹೆಣ್ಣು ಮಕ್ಕಳಿರ್ಲಿಲ್ಲ. ಅವಳಿ ಮಕ್ಕಳ ಮೃತದೇಹ ಶನಿವಾರ ಪತ್ತೆಯಾಯಿತು. ನಜ್ಮಾ ಮತ್ತು ಯಾಕೂಬ್ ಆಸ್ಪತ್ರೆಯ ಹೊರಗೆ ದಿನವಿಡೀ ಕಾದ್ರು. ಅವರ ಮುಖದಲ್ಲಿ ದುಃಖ ಮಡುಗಟ್ಟಿತ್ತು. ಅದೇ ರೀತಿ ದುಗುಡ ಸಂಜನಾ ಕುಮಾರಿ ಅವರದ್ದು. ಸಂಜನಾ ತಮ್ಮ ಮೊದಲ ಮಗುವಿಗೆ ಸ್ವಲ್ಪ ಹೊತ್ತಿನ ಮುನ್ನ ಜನ್ಮ ನೀಡಿದ್ರು. ಆದರೆ ಅವರ ಸಂಭ್ರಮ ಸೂತಕವಾಗಿ ಮಾರ್ಪಟ್ಟಿತ್ತು. ನನ್ನ ಕಣ್ಣೆದುರೇ ನನ್ನ ನವಜಾತ ಶಿಶು ಸುಟ್ಟು ಕರಕಲಾಯಿತು. ನಾನು ಅಸಹಾಯಕಳಾಗಿ ನೋಡ್ತಾ ಕೂರ್ಬೇಕಾಯ್ತು. ಆಸ್ಪತ್ರೆಯ ನಿರ್ಲಕ್ಷ್ಯ ನನ್ನ ಕನಸುಗಳನ್ನ ನಾಶಪಡಿಸ್ತು. ನಾನು ಮಗುವನ್ನ ಎತ್ಕೊಳ್ಳೋಕೂ ಸಾಧ್ಯವಾಗಿಲ್ಲ ಅಂತ ಉಕ್ಕಿ ಬರ್ತಾ ಇದ್ದ ಕಣ್ಣೀರನ್ನ ಒರೆಸ್ಕೊಳ್ತಾ ಘಟನೆಯನ್ನ ನೆನಪಿಸ್ಕೊಂಡ್ರು. ಜಲೌನ್ನ ಸಂತೋಷಿ ದೇವಿ ಕೂಡ ಹೆರಿಗೆ ಸಂದರ್ಭದ ಆರೋಗ್ಯ ಸಮಸ್ಯೆಯಿಂದಾಗಿ ಮಗುವನ್ನ ಆಸ್ಪತ್ರೆಗೆ ಕರೆತಂದಿದ್ರು. ಅಗ್ನಿ ಆಕಸ್ಮಿಕ ಸಂಭವಿಸಿದಾಗ ಮಗು ಗೊಂದಲದಲ್ಲಿ ಕೈ ತಪ್ಪಿತು. ಆದರೆ ಮಗುವಿನ ಮೃತದೇಹವನ್ನ ಶನಿವಾರ ಗುರುತಿಸಲಾಯಿತು. ದೊಡ್ಡ ಚೀರಾಟಗಳು ಕೇಳಿಬಂದ್ವು. ನನ್ನ ಮಗು ಮೃತಪಡ್ತು ಅಂತ ಅವರು ದುಃಖಿಸ್ತಿದ್ದಾರೆ. ಕೇವಲ 11 ದಿನಗಳ ಹಿಂದೆ ಜನ್ಮ ನೀಡಿದ ಮಗು ಇವರ ಪಾಲಿಗೆ ಉಳಿಲಿಲ್ಲ. ದೊಡ್ಡ ಸದ್ದು ಕೇಳ್ತು, ನಾನು ಓಡ್ ಹೋದೆ, ಆದರೆ ಮಗುವನ್ನ ಹೇಗೆ ರಕ್ಷಣೆ ಮಾಡೋದು, ಹೀಗಾಗ್ತಿದೆ ಅಂತ ಯಾರೂ ಹೇಳಲಿಲ್ಲ ಅಂತ ಕಣ್ಣೀರಿಟ್ರು. ಉಸಿರಾಟದ ತೊಂದರೆಯಿಂದ ಚಿಕಿತ್ಸೆಗೆ ದಾಖಲಾಗಿದ್ದ ಸೋನು ಮತ್ತು ಸಂಜನಾ ಅವರ ಮಗು ಕೂಡ ದುರಂತದಲ್ಲಿ ಕೊನೆಯುಸಿರೆಳೆದಿದೆ.
ಅವನಿಗೆ ಆಹಾರ ನೀಡಬೇಡಿ ಅಂತ ನಮಗೆ ಹೇಳಲಾಯಿತು. ಆದ್ರಿಂದ ನಾವು ಸ್ವಲ್ಪ ಸಮಯದವರೆಗೆ ಹೊರಗೆ ಹೋದ್ವಿ. ನಾವು ಹಿಂತಿರುಗೋ ವೇಳೆಗೆ NICU ಬೆಂಕಿಯಿಂದ ಸುಟ್ಟು ಹೋಗಿತ್ತು ಅಂತ ಸಂಜನಾ ಹೇಳ್ತಾರೆ. ನಾವೆಲ್ಲವನ್ನೂ ಮಾಡಿದ್ದೀವಿ, ಆದರೆ ಕೊನೆಯಲ್ಲಿ ಅವನು ನಮ್ಮಿಂದ ಕಿತ್ಕೊಂಡ ಅಂತ ಸೋನು ಹೇಳ್ತಾರೆ. ನಾವೆಲ್ಲವನ್ನೂ ಮಾರಿ ಸಾಲ ಮಾಡಿದ್ದೇವೆ, ಮಗು ಬದುಕುಳಿಯತ್ತೆ ಅನ್ನೋ ಭರವಸೆಯಲ್ಲಿದ್ವಿ ಅಂತ ಸೋನು ಸಹೋದರ ಪರಶುರಾಮ್ ಹೇಳ್ತಾರೆ. ತಮ್ಮ ಮೊಮ್ಮಗನ ಸುಟ್ಟ ದೇಹವನ್ನ ಮಗುವಿನ ಹೆಸರಿನ ಟ್ಯಾಗ್ನಿಂದ ಗುರುತಿಸಿದ ಲಲಿತ್ಪುರದ ನಿರಂಜನ್ ಮಹಾರಾಜ್ ಆಸ್ಪತ್ರೆ ಸಿಬ್ಬಂದಿ ಸಕಾಲದಲ್ಲಿ ಕೆಲಸ ಮಾಡಿಲ್ಲ ಅಂತ ಆರೋಪಿಸ್ತಾರೆ. ಆಸ್ಪತ್ರೆಯ ನಿರ್ಲಕ್ಷ್ಯವೇ ಕಾರಣ ಅಂತ ಸಂತ್ರಸ್ತರ ಕುಟುಂಬಗಳು ಆರೋಪಿಸಿದ್ದು, ಸಮಯೋಚಿತ ಮಧ್ಯಪ್ರವೇಶದಿಂದ ಜೀವ ಉಳಿಸಬಹುದಿತ್ತು ಅಂತ ಅವರು ಹೇಳ್ತಾರೆ. ಬೆಂಕಿಯ ಕಾರಣ ಮತ್ತು ಸುರಕ್ಷತಾ ಪ್ರೋಟೋಕಾಲ್ಗಳಲ್ಲಿನ ಲೋಪಗಳನ್ನು ನಿರ್ಧರಿಸೋಕೆ ಅಧಿಕಾರಿಗಳು ತನಿಖೆ ಪ್ರಾರಂಭಿಸಿದ್ದಾರೆ. ಉತ್ತರ ಪ್ರದೇಶದ ಝಾನ್ಸಿ ಜಿಲ್ಲೆಯ ಸ್ಥಳೀಯ ವೈದ್ಯಕೀಯ ಕಾಲೇಜಿನ ಮಕ್ಕಳ ವಾರ್ಡ್ನಲ್ಲಿ ಭಾರೀ ಅಗ್ನಿ ಅವಘಡ ಸಂಭವಿಸಿದ್ದು, ದುರ್ಘಟನೆಯಲ್ಲಿ 10 ನವಜಾತ ಶಿಶುಗಳು ಸಜೀವ ದಹನವಾಗಿರುವ ಘಟನೆ ಶುಕ್ರವಾರ ತಡರಾತ್ರಿ ನಡೆದಿತ್ತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.